Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ. ನಂದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಆಗಿದೆ. ಈಗ ದೇವ್ರ ದೀಪ ಹಚ್ಬೇಕು. ಸೊ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಹಂಗೆ ಟಿಫನ್ನು ಮತ್ತು ಅಡುಗೆ ಮನೆ ಕೆಲಸಗಳೆಲ್ಲ ಶುರು ಮಾಡ್ಕೊಳ್ಬೇಕು. ಸೊ ಹಂಗಾಗಿ ಇವತ್ತೇನು ಮಾಡಿದ್ದೀನಿ ಅಂದರೆ ಫಸ್ಟು ಬೇರೆ ಎಲ್ಲ ಕೆಲಸ ಮುಗಿಸಿ ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರ ಸಾಂಗ್ ಹಾಕಿದ್ದೀನಿ. ರಾಯರದ್ದು ಸಾಂಗ್ ಬರ್ತಾಯಿದ್ರೆ ಪೂಜೆ ಮಾಡ್ತಾಯಿದ್ರೆ ಆ ವೈಬ್ಸೇ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಆ ಸಾಂಗ್ ಬಂದು ಕೊಟ್ಟು ಕೊಟ್ಟು ಗುರುವೆ ನಿಮ್ಮ ಕರವು ಸೋತಿತ್ತೆ, ಕರೆಯುವಲ್ಲಿ ಓಡಿ ಓಡಿ ಕಾಲು ನೊಂದಿತ್ತೆ ಆ ಸಾಂಗು. ಸೊ ಅದು ಕೇಳ್ತಾ ಕೇಳ್ತಾ ಹಾಗೆ ರಾಯರದ್ದು ಸಾಂಗ್ ಎಲ್ಲ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ನನಗೆ ಪೂಜೆ ಮಾಡಬೇಕಾದ್ರೆ ದೇವ್ರ ಸಾಂಗ್ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಅದಷ್ಟೇ ಅಲ್ಲದೆ ರಾಯರ ಸಾಂಗ್ ಆಗಿರ್ಬೋದು, ಫುಲ್ಲು ನನಗೆ ಆ ವಾರದಲ್ಲಿ ಯಾವ್ಯಾವ ವಾರ ಬರ್ತಾ ಇರುತ್ತೆ ಆ ವಾರ ಆ ವಾರ ದೇವ್ರ ಸಾಂಗ್ ಹಾಕ್ಕೊಳ್ತಾ ಇರ್ತೀನಿ ಪೂಜೆ ಮಾಡಬೇಕಾದ್ರೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಹಾಕೊಳ್ಳೋಣ ಅಂತ. ಆ್ಯಕ್ಚುಲಿ ಅಂದರೆ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಈ ರಾಗಿ ದೋಸೆ ಹಿಟ್ಟು ಬಂದು ನಾನು ಕೆಲವೊಂದು ಕಾಳುಗಳು ಎಲ್ಲ ಹಾಕಿ ಬಿಡಿಸಿರೋದು. ಅದನ್ನು ಕೂಡ ಒಂದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೇಗೆ ರಾಗಿ ಹಿಟ್ಟು ಮಾಡಿಸ್ಕೊಳ್ಳೋದು ಅಂತ ಅಂದ್ಬಿಟ್ಟು. ತುಂಬ ಗರ್ಗರಿಯಾಗಿ ಬರುತ್ತೆ ದೋಸೆ ಈ ರೀತಿ ಮಾಡೋದ್ರಿಂದ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಟಿಫನ್ ಮುಗಿಸ್ದೆ. ಟಿಫನ್ ಮುಗಿಸ್ಬಿಟ್ಟು ಈಗ ಮಧ್ಯಾಹ್ನ ಅಡುಗೆ ಎಲ್ಲ ಮುಗಿಸ್ಬೇಕು. ಹಸ್ಬೆಂಡ್ ಬಾಕ್ಸ್ಗೆಲ್ಲ ಕಟ್ಟಬೇಕು ಊಟ. ಹಾಗಾಗಿ ಇವಾಗ ಅಡುಗೆ ಕಡೆ ಗಮನ ಹರಿಸ್ಬೇಕು ಅಡುಗೆ ಮಾಡಲಿಕ್ಕೆ. ನಾನು ಇವಾಗ ಹೀರೆಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬರೋಷ್ಟರಲ್ಲಿ ಹಸ್ಬೆಂಡ್ ತರಕಾರಿ ಎಲ್ಲ ಹಚ್ಚಿಟ್ಟಿದ್ದಾರೆ. ಏನಂತ ಹೇಳಿದ್ರೆ ಹೀರೆಕಾಯಿ, ಟೊಮ್ಯಾಟೊ, ಈರುಳ್ಳಿ ಎಲ್ಲ ಹಚ್ಚಿ ರೆಡಿ ಮಾಡಿದ್ದಾರೆ. ನಾನು ಸ್ವಲ್ಪ ಮಸಾಲೆ ರುಬ್ಬಿಟ್ಟು ಗೊಜ್ಜು ಮಾಡಬೇಕು ಅದ್ರದ್ದು. ಬಾಕ್ಸ್ಗೆ ಚಪಾತಿ ಹಾಗೆ ಹೀರೆಕಾಯಿ ಪಲ್ಯ ಹಾಕ್ಕೊಡೋಣ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ನಾನೊಂದು ಅಗ್ಯಾರೋ ಇಂದ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಇವತ್ತು ಅದರಲ್ಲೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದನ್ನು ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ನಾನು ಇವತ್ತು ಅಗಾರೋ ಟ್ರಿಪಲ್ ಸ್ಟೀಲ್ ಕಡಾಯಿ ವಿತ್ ಲಿಡ್ನ ತರಿಸಿದ್ದೀನಿ. ಈ ಒಂದು ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ, ತುಂಬ ತಿಕ್ಕಾಗಿದೆ. ನೋಡಿದ ತಕ್ಷಣ ನಾನಂತೂ ನೋಡಿದ ತಕ್ಷಣ ತುಂಬ ಫಿದಾ ಆಗಿಬಿಟ್ಟೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ಬಂದು ಟ್ರಿಪಲ್ ಟ್ರಿಪ್ಲಿ ಸ್ಟೀಲ್ ಇದೆ, ಅಂದರೆ ತ್ರೀ ಲೇಯರ್ಸ್ ಇರುತ್ತೆ. ಅದಷ್ಟೇ ಅಲ್ಲಿ two point five M M thickness, ಜೊತೆಗೆ ರೀವಿಯೇಟೆಡ್ ಹ್ಯಾಂಡಲ್ಸ್ ಇದೆ ಫ್ರೆಂಡ್ಸ್. ಹಾಗೆ ಜೊತೆಗೆ ಇದೊಂದು ರಿಮೂವಬಲ್ ಸ್ಟೀಲ್ ಲೆಟ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಹಾಗೆ ಇದನ್ನ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡ್ ಅವರೇ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಗ್ಯಾಸ್ ಸ್ಟವ್ವು ಹಾಗೆ ಇಂಡಕ್ಷನ್ ಸ್ಟವ್ವು ಎರಡರಲ್ಲೂ ಕೂಡ ನಾವು ಬಳಸಿ ಅಡುಗೆನ ಮಾಡ್ಕೋಬೋದು. ಸೊ ಇದೊಂದು ಅಡ್ವಾಂಟೇಜಸ್ ಇದರಲ್ಲಿದೆ.
ಹಾಗಾಗಿ ನಾನು ಫ್ರೆಂಡ್ಸ್ ಇವತ್ತು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದನ್ನೇ ಯೂಸ್ ಮಾಡಿ. ಸೊ ಇವತ್ತು ಮಧ್ಯಾಹ್ನಕ್ಕೆ ಹಸ್ಬೆಂಡ್ಗೆ ಹೀರೆಕಾಯಿ ಗೊಜ್ಜು ಹಾಗೆ ರೊಟ್ಟಿ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಇವತ್ತು ಅದನ್ನೇ ನಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ತುಂಬಾ ಬೇಗ ಅಡುಗೆ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ನ ನೀವು ಏನಾದರೂ ಬೈ ಮಾಡಬೇಕು ಅಂತ ಇದ್ದರೆ ಅಗ್ಯಾರೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಆ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಲ್ವ, ಆ ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡಿ ನೀವು ಕೂಡ ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ನ ಈಸಿಯಾಗಿ ಕೂಡ ನಾವು ವಾಶ್ ಮಾಡ್ಕೋಬೋದು. ನಮಗೆ ಬೇಕಾಗಿರೋ ಸ್ವಲ್ಪ ಸೋಪ್ ಅಷ್ಟೇ. ಸೊ ಸ್ವಲ್ಪ ನೀರು ಹಾಕಿ ತೊಳೆದು ಆಮೇಲೆ ಸ್ವಲ್ಪ ಸೋಪನ್ನು ತೆಗೆದು ಬ್ರಷಲ್ಲಿ ನಾವು ಸ್ಮೂತಾಗಿ ವಾಶ್ ಮಾಡಿದ್ರೆ ಆರಾಮ್ಸೆ ಈಸಿಯಾಗಿ ಕ್ಲೀನ್ ಆಗುತ್ತೆ, ಯಾವುದೇ ಸ್ಟೈನ್ ಕೂಡ ಉಳ್ಕೊಳ್ಳೋದಿಲ್ಲ. ಅದಷ್ಟೇ ಅಲ್ಲದೆ ಅದ್ರ ಲಿಡ್ ಕೂಡ ನೀಟಾಗಿ ವಾಶ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು. ಈ ಒಂದು ಪ್ರಾಡಕ್ಟ್ ನಿಮಗೂ ಇಷ್ಟ ಆಗಿದ್ದರೆ ನೀವು ಕೂಡ ಬೈ ಮಾಡಿ. Thank you. ಲೇಖನ ಏನು ನೋಡ್ತಿದ್ಯಾ?
ಯೂಟ್ಯೂಬ್.
ಯೂಟ್ಯೂಬ್ ನೋಡ್ತಿದ್ಯಾ? ಅದರಲ್ಲಿ ಏನು ನೋಡ್ತಾಳೆ ಅಂದರೆ ಫ್ರೆಂಡ್ಸ್, ಇವಳಿಗೆ ವ್ಲಾಗ್ ಸಖತ್ ಇಷ್ಟ. ಡೈಲಿ ವ್ಲಾಗ್ಗಳು ನೋಡ್ತಾಳೆ. ಡಾಕ್ಟರ್ ಬ್ರೋ ವಿಡಿಯೋ ಕೂಡ ಸಖತ್ ಇಷ್ಟ ಇವಳಿಗೆ. ಆಲ್ಮೋಸ್ಟ್ ಎಷ್ಟು ದೇಶಗಳು ನೋಡಿದ್ಯಾ ಲೇಖನ?
Africa, America, Sri Lanka, Thailand.
ಹ್ಮ್ ಇವ್ರದ್ದು ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರದ್ದು ನೋಡಿದ್ಯಾ ಅಲ್ವಾ?
ಅವ್ರದ್ದು ಇನ್ನೂ ಸುಮಾರು ನೋಡಿದ್ದೀನಿ.
ನೋಡು ಇಲ್ಲಿ ನೋಡ್ಕೊಂಡು ಹೇಳು.
ಅವ್ರದ್ದು ಇನ್ನೂ ಸುಮಾರು ನೋಡಿದ್ದೀನಿ.
ನೋಡ್ತಾ ಇರ್ತಾಳೆ.
ಇಷ್ಟೇ ಎಲ್ಲ ನೆನಪಿಲ್ಲ ಆದ್ರೆ.
ಹೆಂಗೆ ಅಂದ್ರೆ ಇಲ್ಲಿ ಬಂದಾಗೆಲ್ಲ ಅವಳಿಗೆ ಅದೇ. ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಇವಾಗ ನೋಡಿ ನನಗೆ ಮ್ಯಾಗಿ ಮಾಡ್ಕೊಟ್ಟಿದ್ದಾರೆ ಇವರು. ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಚಿಂಟು ಮತ್ತೆ ಲೇಖನ ಮ್ಯಾಗಿ ಮಾಡ್ಕೊಳ್ತಾ ಇದ್ರು. ಸೊ ನನಗೂ ಸ್ವಲ್ಪ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡಿ ಮಮ್ಮಿ ಅಂತ. ಏನು ಇವರು ಡಿಫ್ರೆಂಟ್ ಆಗಿ ಅಂತ ಏನು ಮಾಡಿಲ್ಲ, ಮಾಮೂಲಿ ಹೇಗೆ ಮಾಡ್ತೀವಿ ಅದೇ ರೀತಿ ಟೂ ಮಿನಿಟ್ಸ್ ಮ್ಯಾಗಿ ಮಾಡಿದ್ದಾರೆ, ಅದನ್ನೇ ಟೇಸ್ಟ್ ಮಾಡಿ ಅಂತ ಇವರು. ಸೊ ನಾನು ಇವಾಗ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗೇ ಇರುತ್ತೆ, ಇನ್ನೇನು ಎಕ್ಸ್ಟ್ರಾ ಏನೂ ಹಾಕಿರಲ್ಲ ಅಲ್ವಾ, ಮಾಮೂಲಿ ಏನದು ಮ್ಯಾಗಿ ಮಸಾಲೆ ಇರುತ್ತೆ ಅದು ಹಾಕಿರ್ತಾರಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಲೇಖನ ಯಾವ್ದು ನೋಡ್ತಾ ಇರೋದು, ವರುಣ್ ಆರಾಧ್ಯ ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ ಫ್ರೆಂಡ್ಸ್. ನಾನು ಸ್ವಲ್ಪ ಮೋಡ ಥರ ಇದೆ ವೆದರು, ಸೊ ಬಟ್ಟೆಗಳೆಲ್ಲ ಹಾಕಿದೆ, ಎತ್ಕೊಂಡ್ಬಿಡೋಣ ಅಂತ ನೋಡ್ತಾ ಇದ್ದೀನಿ. ಫುಲ್ ಮಳೆ ಬರೋ ಚಾನ್ಸಸ್ ಇದೆ, ಏನಕ್ಕಂದ್ರೆ ಫುಲ್ ಮೋಡ ಆಗ್ತಾ ಇದೆ, ಜೊತೆಗೆ ಸೆಕೆ ಆಗ್ತಾ ಇದೆ. ಸೆಕೆ ಆದರೆ ಯೂಶಲಿ ಮಳೆ ಬರುತ್ತೆ ಅಂತ ಹೇಳ್ತಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಡ್ರೈ ಆಗಲಿ ಬಟ್ಟೆಗಳಂತ ಅಂದ್ಕೊಂಡಿದ್ದೀನಿ. ಲೇಖನ, ನಂಗೆ ಟೀ ಮಾಡ್ಕೊಡ್ತೀಯಾ? ಲೇಖನ ಆ್ಯಕ್ಚುಲಿ ಏನಂತ ಅಂದರೆ ಫ್ರೆಂಡ್ಸ್, ಟೀ ತುಂಬಾ ಚೆನ್ನಾಗಿ ಮಾಡ್ತಾರೆ, ನಂಗೆ ಸಖತ್ ಇಷ್ಟ ಅವ್ಳು ಮಾಡೋದು, ಅದಕ್ಕೆ ಕೇಳ್ತಾ ಇರ್ತೀನಿ ಟೀ ಮಾಡು ಲೇಖು ನೀನು ಅಂತ. ಲೇಖನ ನಂಗೋಸ್ಕರ ಟೀ ಮಾಡ್ತಾ ಇದ್ದಾಳೆ. ನಮ್ಮ ಲೇಖನಂದೇ ಹೇರ್ ಅಂತ ಫ್ರೆಂಡ್ಸ್ ತುಂಬಾನೇ ಚೆನ್ನಾಗಿದೆ. ಲೇಖನಂದು ಫುಲ್ ಸಿಲ್ಕಿ ಇರ್ತಾರ, ಲೆಂತ್ ಇದೆ ಅವಳದು. ಏನ್ ಸೀಕ್ರೆಟ್ ಲೇಖನ ನಿಮ್ಮ ಹೇರ್ದು?
ಏನಿಲ್ಲ, ಕರೆಕ್ಟಾಗಿ ಎಣ್ಣೆನೇ ಹಚ್ಚಲ್ಲ.
ಅಯ್ಯೋ ನೋಡಿ, ಏನ್ ಸೀಕ್ರೆಟ್ ಅಂದ್ರೆ ನಾನು ಕರೆಕ್ಟಾಗಿ ಎಣ್ಣೆನೇ ಹಚ್ಚಲ್ಲ, ಆದ್ರೂ ಚೆನ್ನಾಗೇ ಇದೆ ನನ್ ಕೂದಲು ಅಂತ.
ಸೀಕ್ರೆಟ್.
ಬೈ ಬರ್ತ್ ಬಂದಿರೋದೊಳಗೆ ಅದಕ್ಕೆ ಅಲ್ವಾ?
ಹ್ಞೂ, ಬೈ ಬರ್ತ್.
ಕರೆಕ್ಟಾ?
ಕರೆಕ್ಟ್.
ಸರಿ, ನಿಂಗೆ ಇಷ್ಟು ಚೆನ್ನಾಗಿ ಟೀ ಮಾಡೋದು ಹೇಳ್ಕೊಟ್ಟಿದ್ ಯಾರು ನಿಂಗೆ?
ನಾನೇ ನಾನೇ ಕಲ್ತ್ಕೊಂಡಿದ್ದು.
ನೀನು ನೀನೇ ಕಲ್ತ್ಕೊಟ್ಟ, ನೋಡ್ ಕಲ್ತ್ಕೊಂಡಿರೋದು ಅಲ್ವಾ?
ಹ್ಞೂ, ನೋಡ್ಕಲ್ತೆ.
ನೋಡ್ ಕಲ್ತಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಲೇಖನ ನಂಗೋಸ್ಕರ ಟೀ ಮಾಡಿಕೊಟ್ಟಿದ್ದಾಳೆ. ಈವ್ನಿಂಗ್ ಒಂದು ಮದುವೆ ಕೂಡ ಇದೆ, ಸೊ ಮದ್ವೆಗೆ ಹೋಗ್ಬೇಕು, ಅದಕ್ಕೆ ಕೂಡ ರೆಡಿ ಆಗಬೇಕು. ಸಾಯಂಕಾಲ ರಿಸೆಪ್ಷನ್ ಇದೆ. ನಾನು ಯಾವ ಸ್ಯಾರಿ ಹಾಕೊಳ್ತಾ ಇದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಈವ್ನಿಂಗ್ ರಿಸೆಪ್ಷನ್ಗೆ ಸೌರ ಕಲೆಕ್ಷನ್ ಸ್ಯಾರಿನೇ ನಾನು ವೇರ್ ಮಾಡ್ತಿರೋದು. ಈ ಒಂದು ಬ ಈ ಸ್ಯಾರಿ ಬಂದು ಜಾರ್ಜೆಟ್ ಸ್ಯಾರಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪೇಜ್ದೇನೆ ಸೊ ತುಂಬ ಚೆನ್ನಾಗಿದೆ ಜಾರ್ಜೆಟ್ ಸ್ಯಾರಿ. ನಾನಿವತ್ತು ನೈಟ್ ವೆಡ್ಡಿಂಗ್ಗೆ ಅಂದರೆ ರಿಸೆಪ್ಷನ್ಗೆ ಈ ಒಂದು ಸ್ಯಾರಿ ಹಾಕೊಂಡು ಹೋಗೋಣ ಅಂತ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಸ್ಯಾರಿ, ಕ್ಲಾತ್ ಅಂತೂ ಸೂಪರ್ ಆಗಿದೆ, ಒಂಥರ ಸ್ಮೂತ್ ಆಗಿದೆ. ಹಾಗೆ ನಿಮಗೆ ನೋಡ್ಬೋದು, ನಿಮ್ಗೆ ಇದೇ ರೇಂಜಲ್ಲಿ ಸ್ಯಾರಿ ಬಂದು ಇನ್ನು ನಿಮಗೆ ಟೆನ್ ತೌಸಂಡ್ ಮತ್ತು ಎಷ್ಟು ಟೆನ್ನು ಟ್ವೆಲ್ಲು ಆ ಥರ ಎಲ್ಲ ಬರುತ್ತೆ. ಖಾದಿ, ಪ್ಯೂರ್ ಖಾದಿ ಜಾರ್ಜೆಟ್ಟು ಇದು ಕೂಡ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸ್ ಬಂದು ಟೂ ತೌಸಂಡ್ ಸೆವೆನ್ ಹಂಡ್ರೆಡು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಯಾರಿ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಬಂದಿದೆ. ಹಾಗೆ ಬ್ಲೌಸ್ ಕೂಡ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಇದು ಆಲ್ರೆಡಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಸೊ ಸ್ಟಿಚ್ ಮಾಡಿಸಿರೋದು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಬಂದು ಫ್ರೆಂಡ್ಸ್ ನಾನು ಪ್ರಿನ್ಸ್ ಕಟ್ ಇಡ್ಸಿದ್ದೀನಿ, ಬ್ಯಾಕ್ ಫ್ರಂಟು ಪಿಂಕ್ ಬರುತ್ತೆ blouse, contrast. Sari orange colour ಇದೆ, ಬ್ಲೌಸ್ ಬಂದು ಈ ಒಂದು ಪಿಂಕ್ ಕಲರಲ್ಲಿದೆ. ಸೊ ನಾನು ಡಿಸೈನ್ ಏನೂ ಇಡ್ಸಿಲ್ಲ, ಮುಂದೆ ಬಂದು ಫ್ರಾ ಪ್ರಿನ್ಸ್ ಕಟ್ ಇಡ್ಸಿದ್ದೀನಿ. ಹಾಗೆ ಇಲ್ಲಿ ಬಂದು ರೌಂಡ್ ನೆಕ್ಕು ಜೊತೆಗೆ ಬಫ್ ಇಡ್ಸಿದ್ದೀನಿ ಈ ಒಂದು ಸ್ಲೀವ್ಸ್ಗೆ, ನೋಡ್ತಾ ಇರ್ಬೋದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದು ಹೇಗೆ ಕಾಣಿಸುತ್ತೆ ವೇರ್ ಮಾಡಿದ್ರೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇದೇ ರೀತಿ ಸ್ಯಾರಿ ನಿಮಗೂ ಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಸೌರ ಕಲೆಕ್ಷನ್ ಪೇಜನ್ನು ಬೈ ಮಾಡಿ. ಹಾಗೆ ಸೌರ ಕಲೆಕ್ಷನ್ ಪೇಜ್ ಬಂದು ಇವಾಗ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ಫ್ರೆಂಡ್ಸ್, ನಾನು ಸೌಮ್ಯ ಸುಧಾಮ್ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಅದರಲ್ಲೇ ಹಾಕ್ತಾ ಇದ್ದೀನಿ. ಸೊ ನನಗೆ ಅದು ಪ್ರಾಬ್ಲಮ್ ಆಗಿಬಿಟ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ನನಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ತುಂಬ ಜನ ಸೌರ ಕಲೆಕ್ಷನ್ ಪೇಜ್ಗೆ ಹೋಗಿ ಡಿ ಎಮ್ ಮಾಡಿ ನಿಮ್ಗೆ ಏನಾದರೂ ಅಲ್ಲಿ ನನ್ಗೆ ರಿಪ್ಲೈ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಏನಕ್ಕಂದರೆ ಅದೇ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಸೊ ಆ ಒಂದು ನಿಮಗೆ ನಾನು ರಿಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ. ಸ್ಯಾರಿದು ಏನಾದರೂ ಎನ್ಕ್ವೈರೀಸ್ ಇದ್ದರೆ ಅದಕ್ಕೆ ವಾಟ್ಸಪ್ ಮಾಡಿ. ಹಾಗೆ ಇನ್ನೊಂದು ಸೌಮ್ಯ ಸುಧಮ್ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲೂ ಕೂಡ ನೀವು ವಿಸಿಟ್ ಮಾಡ್ಬೋದು. ಹಾಗೆ ಅದರಲ್ಲಿ ಡೈರೆಕ್ಟ್ ಮೆಸೇಜ್ ಮಾಡ್ತೀನಿ ನಿಮಗೆ, ನೀವು ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ ಅದರಲ್ಲಿ. ನೋಡಿ, ಪಲ್ಲು ತುಂಬ ಚೆನ್ನಾಗಿದೆ. ಸ್ಯಾರಿ ಅಂತೂ ಫ್ರೆಂಡ್ಸ್ ತುಂಬ ಸ್ಮೂತ್ ಆಗಿದೆ.
ಹಾಗೆ ಫ್ರೆಂಡ್ಸ್, ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.